ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಗುಂಡಣ್ಣ, ನಿನಗೆ ಹಸಿವಾಗಿರುತ್ತೆ, ಊಟಕ್ಕೆ ಬಾ ಅಂತಾಳೆ ಭಾಗ್ಯ. ಅಮ್ಮ, ಪ್ರತಿ ಸಲ ಪಪ್ಪ ಶ್ರೇಷ್ಠ ಆಂಟಿ ಮತ್ತು ನೀನು ಅಂತ ಬಂದಾಗ ಶ್ರೇಷ್ಠ ಆಂಟಿನೇ ಚೂಸ್ ಮಾಡ್ತಾರೆ, ಯಾಕಮ್ಮ ಒಂದು ಸಲ ಕೂಡ ಪಪ್ಪ ನಿನ್ನ ಸಲುವಾಗಿ ನಿಲ್ಲೋದೇ ಇಲ್ಲ ಅಂತಾಳೆ ತನ್ವಿ. ಬಂಗಾರಿ, ಗುಂಡಣ್ಣ ಸರಿನಾ ತಪ್ಪಾ ಅಂತ ಹೇಳೋಕೆ ಗೊತ್ತಾಗ್ತಿಲ್ಲ, ನೀವಿಬ್ಬರು ಊಟಕ್ಕೆ ಬನ್ನಿ, ಅಮ್ಮನ ಮೇಲೆ ಪ್ರೀತಿ ಇದ್ದರೆ ಕೂಡಲೇ ಬನ್ನಿ ಅಂತಾಳೆ ಭಾಗ್ಯ. ಆಗ ಮಕ್ಕಳು ಊಟಕ್ಕೆ ಬರ್ತಾರೆ. ಪಾಪ ಕಣೆ ಭಾಗ್ಯ, ಅವಳು ಈ ಪರಿಸ್ಥಿತಿನ ನನ್ನ ಕೈನಲ್ಲಿ ನೋಡೋಕ್ಕಾಗ್ತಿಲ್ಲ, ಎಲ್ಲ ಮನೆ ಹಾಳಿಂದಲೇ ಅಂತಾಳೆ ಸುಂದ್ರಿ. ಹೌದು ಕಣೆ, ಎಲ್ಲ ಅವಳಿಂದನೇ, ಬಾವಂಗೆ ತಲೆಯಲ್ಲಿ ಬುದ್ಧಿ ಇದೆಯೋ ಲದ್ದಿ ಇದೆಯೋ ಗೊತ್ತಾಗ್ತಿಲ್ಲ ಅಂತಾಳೆ ಪೂಜಾ. ಮತ್ತೆ ನಿಮ್ಮನ್ನೆಲ್ಲ ಕರಿಬೇಕಾ, ಬನ್ನಿ ಊಟಕ್ಕೆ ಅಂತಾಳೆ ಭಾಗ್ಯ. ಹಾಂ ಅಕ್ಕ ಬಂದ್ವಿ ಅಂತಾಳೆ ಪೂಜಾ. ಎಲ್ಲರೂ ಊಟಕ್ಕೆ ಬಂದು ಕೂತ್ಕೊಂಡು ಊಟ ಮಾಡಿಕೊಂಡು ಹೋಗ್ತಾರೆ. ಆಗ ಸುಂದ್ರಿ ಬಂದು, ಭಾಗ್ಯ ನಿಂದು ಊಟ ಆಯಿತಾ ಅಂತಾಳೆ. ಹಾಂ ನಾನಾಗಲೇ ಮಾಡಿದೆ ಅಂತಾಳೆ ಭಾಗ್ಯ. ಯಾಕೆ ಭಾಗ್ಯ ಸುಳ್ಳು ಹೇಳ್ತಿದ್ಯಾ ಅಂತಾಳೆ ಸುಂದ್ರಿ. ಅದು ಸುಂದ್ರಕ್ಕ, ಯಾಕೋ ಹಸಿವಿಲ್ಲ, ಅದಕ್ಕೆ ಊಟ ಬೇಡ ಅನ್ನಿಸ್ತು ಮಾಡಲಿಲ್ಲ. ಅಯ್ಯೋ ಹೊತ್ತಾಗೋಯ್ತು, ಹೋಗಿ ಮಲ್ಕೊಳ್ಳಿ, ನಾನು ನನ್ನ ಕೆಲಸ ಮುಗಿಸಿ ಮಲಗ್ತೀನಿ ಅಂತಾಳೆ ಭಾಗ್ಯ. ಪಾಪ ಭಾಗ್ಯ, ಈ ಮನೇಲಿ ಏನೇ ಆದರೂ ಕೊನೆಗೆ ನೋವಾಗೋದು ಭಾಗ್ಯಂಗೆ. ಎಷ್ಟು ದಿನ ದೇವರೇ ಇದಿನ್ನು, ಆ ಇಬ್ಬರು ಎಲ್ಲೇ ಇದ್ದರೂ ಉದ್ಧಾರ ಆಗಬಾರ್ದು, ಹಾಳಾಗಿ ಹೋಗ್ತಾರೆ ಅಂತಾಳೆ ಸುಂದ್ರಿ. ಈಚೆ ಶ್ರೇಷ್ಠ, ತಾಂಡವ್ ನಿಮ್ಮ ಮನೇಲಿ ಸಂತೋಷವಾಗಿ ಇರಬೇಕು ಅಂತ ಹೋದ್ವಿ, ನಿಮ್ಮ ಅಮ್ಮ ಭಾಗ್ಯ ಸೇರಿಕೊಂಡು ಎಲ್ಲನೂ ಹಾಳು ಮಾಡಿದರು, ಆದರೆ ನಮ್ಮ ಪ್ರೀತಿ ಎಲ್ಲದಕ್ಕೂ ಮೀರಿದ್ದು, ನಾವಿಬ್ಬರೇ ಉಳ್ಕೊಳ್ಳೋ ಥರ ಆಯಿತು ಅಂತ ಅಲ್ಲಿರೋ ಪೇಂಟಿಂಗ್ನ ಮತ್ತು ಅಲ್ಲಿರೋ ಗೊಂಬೆನೆಲ್ಲ ತೋರಿಸ್ತಾ, ಎಷ್ಟು ಚೆನ್ನಾಗಿದೆ ನೋಡು ತಾಂಡವ್, ಈ ಮನೆ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ತಾಳೆ. ಆಗ ತಾಂಡವ್, ಶ್ರೇಷ್ಠ ಇಲ್ಲಿ ನನ್ನ ಲೈಫ್ ಮೀನಿಂಗ್ಲೆಸ್ ಆಗಿದೆ, ನೀ ನೋಡಿದರೆ ಎಲ್ಲನೂ ನೋಡಿಕೊಂಡು ಮೀನಿಂಗ್ ಫುಲ್ ಅಂತೆ ಅಂತಾನೆ. ತಾಂಡವ್, ನನಗೆ ಗೊತ್ತು ನಿನಗೆ ಬೇಜಾರಾಗಿದೆ ಅಂತ, ಏನೇ ಆದರೂ ನಾನು ನಿನ್ನ ಜೊತೆಗಿರ್ತೀನಿ, ಜಾಸ್ತಿ ಟೆನ್ಷನ್ ಮಾಡ್ಕೋಬೇಡ ಅಂತೆಲ್ಲ ಶ್ರೇಷ್ಠ ಹೇಳುವಾಗ, ಕುಂತ್ರು ನಿಂತರು ಒಂದೇ ಇರಿಟೇಷನ್ ಅಂದರೆ ಆ ಎಮ್ಮೆ ಭಾಗ್ಯ, ಅವಳೇ ನನ್ನ ಕಾಡ್ತಾ ಇರೋದು ಅಂತಾನೆ ತಾಂಡವ್. ಮನೆ ಬಿಟ್ಟು ಇಲ್ಲಿಗೆ ಬಂದು ನೀನು ಆ ಭಾಗ್ಯನ ಟಾಪಿಕ್ ಯಾಕೆ ಬಿಡ್ತಿಲ್ಲ ಅಂತಾಳೆ ಶ್ರೇಷ್ಠ. ಹೇಗೆ ಬಿಡೋದು, ನನ್ನ ಲೈಫ್ನ ನರಕ ಮಾಡಿದಾಳೆ, ಅವಳ ವಿಷಯ ಹೇಗೆ ಬಿಡೋಕ್ಕಾಗತ್ತೆ ಅಂತ ಕೂಗ್ತಾನೆ ತಾಂಡವ್. ಸಮಾಧಾನ ಮಾಡ್ಕೊತಾಳೆ ಶ್ರೇಷ್ಠ. ನಾನು ಕಟ್ಸಿದ ಮನೆ ಎಷ್ಟು ಕಷ್ಟಪಟ್ಟು ಕಟ್ಸಿದ್ದೆ ಅಂತ ನನಗೆ ಗೊತ್ತು, ಇವಾಗ ಅದೇ ಮನೆಯಿಂದ ನಾನು ಹೊರಗೆ ಬರೋ ಹಾಗಾಯಿತು. ಯಾರಿಂದ? ಆ ಎಮ್ಮೆ ಭಾಗ್ಯದಿಂದ. ನನ್ನ ಮನೆ, ಅಪ್ಪ ಅಮ್ಮ, ಮಕ್ಕಳು ಎಲ್ಲನೂ ಕಿತ್ಕೊಂಡ್ಲು, ನನ್ನ ಕೈಲಿ ತಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಂತ ತಾಂಡವ್ ಸಿಟ್ಟಿಂದ ಸೋಫಾಗೆ ಕೈಯನ್ನು ಬಡ್ಕೋತಾನೆ. ಈಚೆ ಭಾಗ್ಯ ರೂಮಿಗೆ ಬಂದಾಗ ಅವಳ ಬಟ್ಟೆ ರೂಮ್ ತುಂಬ ಚೆಲ್ಲಾಪಿಲ್ಲಿಯಾಗಿ ಬಿದ್ದಿರುತ್ತೆ. ಆಗ ಭಾಗ್ಯ ತಾನು ಮದುವೆ ದಿನ ಮನೆಗೆ ಬಂದಿದ್ದನ್ನು, ತಾಂಡವ್ ಅವತ್ತು ರಾತ್ರಿ ಮಾತಾಡಿದ್ದನ್ನು ನೆನ್ಪು ಮಾಡಿಕೊಂಡು ಬೇಜಾರಿಂದ ಅಲ್ಲೇ ಕೂತ್ಕೊಂಡು ಅಳ್ತಾ, ಅತ್ತೆ ಮಾವ ಮಾತಾಡಿದ್ದನ್ನು ನೆನ್ಪು ಮಾಡಿಕೊಂಡು, ಎಂಥ ಜೀವನ ನಂದು, ನನ್ನ ಜೊತೆ ಬದುಕೋಕ್ಕೆ ಇಷ್ಟ ಇಲ್ಲದೆ ಇರೋ ಗಂಡ ಒಂದು ಕಡೆ, ನನ್ನನ್ನು ಬಿಟ್ಟು ಬದುಕೋಕ್ಕೆ ಕಷ್ಟಪಡ್ತಿರೋ ಅತ್ತೆ ಮಾವ ಒಂದು ಕಡೆ, ಎಷ್ಟೇ ಗಟ್ಟಿಯಾದೆ ಅಂತ ಅಂದ್ಕೊಂಡ್ರು ನನ್ನ ನಂಬ್ಕೊಂಡವ್ರು ಇರುವಾಗ ಅವರನ್ನು ಬಿಟ್ಟು ಬದುಕೋಕ್ಕಾಗುತ್ತಾ? ಇಲ್ಲ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಅತ್ತೆ ಮಾವನ ಮುಂದೆ ಕಣ್ಣೀರು ಹಾಕಬಾರ್ದು, ಭಾಗ್ಯ ನೀನು ಗಟ್ಟಿಯಾಗಿ ನಿಲ್ಲಬೇಕು ಅಂತ ನಿಂತ್ಕೋತಾಳೆ. ಆಗ ಕುಸುಮ ಬಂದು, ಏನೇ ಭಾಗ್ಯ ಇದೆಲ್ಲ ಅಂತಾರೆ. ಮನಸ್ಸೇ ಮುರಿದು ಹೋಗಿದೆ, ಇನ್ನೇನು ಉಳಿದಿದೆ ಅತ್ತೆ ಅಂತಾಳೆ ಭಾಗ್ಯ. ಜೀವನ ಇದೆ, ಅಳ್ತಾ ಕೂರೋದು ಸರಿಯಲ್ಲ, ಎಲ್ಲನೂ ಸರಿ ಹೋಗುತ್ತೆ, ಅವನಿಗೆ ಬುದ್ಧಿ ಬಂದೇ ಬರುತ್ತೆ, ಅವನು ವಾಪಸ್ ಬಂದೇ ಬರ್ತಾನೆ ಅಂತಾರೆ ಕುಸುಮ. ನಾವು ಈಗ ನಮ್ಮ ಜೀವನ ಸರಿ ಮಾಡ್ಕೊಳ್ಬೇಕತ್ತೆ ಅಂತಾಳೆ ಭಾಗ್ಯ. ನೋಡು, ಇದನ್ನೆಲ್ಲ ಜೋಡಿಸಿಡು, ಸುಮ್ಮನೆ ಏನೇನೋ ಯೋಚನೆ ಮಾಡಬೇಡ. ಅವನು ಒಂದಲ್ಲ ಒಂದಿನ ವಾಪಸ್ ಬಂದಾಗ ನೀನು ಅವನ ಭಾಗ್ಯ ಆಗೇ ಇರಬೇಕು. ಭಾಗ್ಯ, ತಾಂಡವ್ ಆ ಮಿಟ್ಕಲಾಡಿ ಜೊತೆ ಜಾಸ್ತಿ ದಿನ ಬದುಕಲ್ಲ, ವಾಪಸ್ ಬಂದೇ ಬರ್ತಾನೆ. ಬಂದ ತಕ್ಷಣ ನೀನು ಒಪ್ಕೋ ಅಂತಾರೆ ಕುಸುಮ. ಅವಳಿಗೆ ಮನೆ ಸಂಭಾಳಿಸಿ ಗೊತ್ತಿಲ್ಲ, ಅವನಿಗೂ ಅದು ಅರ್ಥ ಆಗುತ್ತೆ ಬಿಡು ಅಂತಾರೆ ಅತ್ತೆ. ಅವಳಿಗೆ ಮನೆ ಸಂಭಾಳಿಸೋಕೆ ಬರದೇ ಇರೋದು ಇವರಿಗೆ ಗೊತ್ತಿಲ್ವಾ ಅಂದ್ಕೊಂಡಿದ್ದೀರಾ ಅಂತಾಳೆ ಭಾಗ್ಯ. ಖಂಡಿತ ಗೊತ್ತಿಲ್ಲ, ಇಷ್ಟು ದಿನ ಹೊತ್ತೊತ್ತಿಗೆ ಬೇಯಿಸಾಕೋಕ್ಕೆ ನಾವು ಇದ್ವಿ, ಈಗ ಬುದ್ಧಿ ಬರುತ್ತೆ, ಎಲ್ಲ ಅರ್ಥ ಆಗುತ್ತೆ. ಕಣ್ಣೀರು ಒರ್ಸೋಕ್ಕೆ ನೀನು ಯಾರು ಹೇಳು? ಈ ಅತ್ತೆ ಆರಿಸಿದ ಸೊಸೆ, ಈ ಅತ್ತೆ ಯಾವತ್ತೂ ಸೊಸೆ ಜೀವನ ಹಾಳಾಗೋದಕ್ಕೆ ಬಿಡಲ್ಲ, ನೋಡ್ತಿರು ತಾಂಡವ್ ವಾಪಸ್ ಬಂದೇ ಬರ್ತಾನೆ, ಎಲ್ಲನೂ ಸರಿ ಹೋಗೇ ಹೋಗುತ್ತೆ. ಅದಾಗಿರೋ ತನಕ ಈ ಕುಸುಮ ಸುಮ್ಮನೆ ಕೂತಿರಲ್ಲ, ಇದನ್ನೆಲ್ಲ ಬೇಗ ಎತ್ತಿಟ್ಟು ಮಲ್ಕೋ ಅಂತ ಹೋಗ್ತಾರೆ ಕುಸುಮ. ಆಗ ಸೀರೆ ಅಡಿಯಲ್ಲಿರೋ ಭಾಗ್ಯ ತಾಂಡವ್ ಫೋಟೋನ ನೋಡಿ, ಒಡೆದಿರೋ ಗಾಜು, ಒಡೆದಿರೋ ಮನಸ್ಸು, ಒಡೆದಿರೋ ಸಂಸಾರನ ಮತ್ತೆ ಸೇರ್ಸೋಕ್ಕಾಗತ್ತಾ ಅತ್ತೆ ಅಂತಾಳೆ. ಈಚೆ ಶ್ರೇಷ್ಠ, ಆಯ್ತಾ ಮುಗೀತಾ? ಅಯ್ಯೋ ತಾಂಡವ್, ನಿನ್ನ ಕೈಗೇನೂ ಆಗಿಲ್ಲ, ಕೈ ಮುರ್ಕೋ, ಬರೀ ಕೈ ಯಾಕೆ ತಲೆನೂ ಚಚ್ಕೋ ಅಂತಾಳೆ ಶ್ರೇಷ್ಠ. ನೀನು ಹೀಗೆ ಮಾತಾಡ್ತಿದ್ಯಾ, ಬೇಜಾರಲ್ಲಿದ್ದೀನಿ, ಸಮಾಧಾನ ಮಾಡೋದು ಬಿಟ್ಟು ಹೀಗೆ ಮಾತಾಡ್ತಿದ್ಯಾ ಅಂತಾನೆ ತಾಂಡವ್. ನಾನು ಅದನ್ನೇ ಮಾಡೋಕ್ತಾನೆ ಇಲ್ಲಿ ಬಂದು ಕೂತ್ಕೊಂಡೆ, ಕೈನ ಹೊಡ್ಕೊಂಡಿಯಲ್ಲ, ಸಮಾಧಾನ ಸಿಕ್ತಾ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ನನಗೆ ಬರ್ತಾ ಇರೋ ಕೋಪಕ್ಕೆ ಏನು ಮಾಡಬೇಕೋ ಗೊತ್ತಾಗ್ತಿಲ್ಲ ಅಂತಾನೆ ತಾಂಡವ್. ಆಗ ಶ್ರೇಷ್ಠ ತಾಂಡವನ್ನ ತಪ್ಕೊಂಡು ಏನೇ ಆದರೂ ನಾನು ನಿನ್ನ ಜೊತೆನೇ ಇರ್ತೀನಿ ಅಂತೆಲ್ಲ ಹೇಳ್ತಾಳೆ. Thank you so much honey, ನನ್ನ ಜೊತೆ ಇರೋದಕ್ಕೆ ಅಂತಾನೆ Tandav. You don't worry Tandav, ಇಬ್ಬರೂ ಸೇರಿ ಆ ಭಾಗ್ಯಂಗೆ ಬುದ್ಧಿ ಕಲಿಸೋಣ ಅಂತಾಳೆ ಶ್ರೇಷ್ಠ. ಎಸ್ ಹನಿ, ಅವಳಿಗೆ ಬುದ್ಧಿ ಕಲಿಸ್ಲೇಬೇಕು, ಇದು ನನ್ನ ಲೈಫ್ನ ದೊಡ್ಡ ಡ್ರೀಮ್. ಅವಳು ನೆಮ್ಮದಿನ ಹಾಳು ಮಾಡಿ ಅವಳು ಮಾಡಿರೋ ಅವಮಾನಕ್ಕೆ ಕೊಡ್ತಾ ಇರೋ ಶಿಕ್ಷೆ ಇದು, ಇದೇ ನನ್ನ ಗೋಲ್ ಅಂತಾನೆ ತಾಂಡವ್. ಅವಳು ನರಕದಲ್ಲಿ ಬದುಕೋದನ್ನು ನೋಡಬೇಕು ಅಂತಾಳೆ ಶ್ರೇಷ್ಠ. ನಮ್ಮ ಅಪ್ಪ ಅಮ್ಮನೇ ಅವಳನ್ನು ಮನೆಯಿಂದ ಹೊರಗೆ ಹಾಕಬೇಕು, ಅವಳು ಮನೆ ಬಿಟ್ಟು ರೋಡ್ ರೋಡ್ ಅಲಿಬೇಕು ಅಂಥ ಸ್ಥಿತಿ ಬರಬೇಕು, ಅವಳಿಗೆ ಯಾರ ಸಪೋರ್ಟು ಸಿಗಬಾರ್ದು ಅಂತಾನೆ ತಾಂಡವ್. ಈಚೆ ಕುಸುಮ ಸೋಫಾ ಮೇಲೆ ಕೂತ್ಕೊಂಡು ಧರ್ಮರಾಜ್ ಹತ್ರ, ನಮ್ಮನೇಲಿ ಇದೇ ಮೊದಲನೇ ವರ್ಷ ಹಬ್ಬ ಆಚರಿಸದೇ ಇರೋದು, ಎಷ್ಟು ದೊಡ್ಡ ಹಬ್ಬ ಸಂಕ್ರಾಂತಿ, ಒಂಚೂರು ಖುಷಿನೇ ಇಲ್ವಲ್ಲ ರೀ ಅಂತಾರೆ. ಏನು ಮಾಡೋದು ಕುಸುಮ, ಸಂಕ್ರಾಂತಿಗೆ ಎಳ್ಳು ಬೆಲ್ಲ ಹಂಚಬೇಕಾದಾಗ ಮಗ ಸೊಸೆ ಸಂಬಂಧಕ್ಕೆ ಎಳ್ಳು ನೀರು ಬಿಡೋ ಹಾಗಾಗಿದೆಯಲ್ಲ, ಏನು ಮಾಡೋದು ಅಂತಾರೆ ಧರ್ಮರಾಜ್. ನೀನು ಹೀಗೆ ಇಮೋಷ್ನಲ್ ಆದರೆ ಧೈರ್ಯ ಕಳ್ಕೊತಾರೆ ಮನೆಯವರೆಲ್ಲ, ಬಾ ಭಾಗ್ಯ ಏನು ಮಾಡ್ತಾಳೆ ನೋಡ್ಕೊಂಡು ಬರೋಣ ಅಂತಾರೆ ಧರ್ಮರಾಜ್. ಕೆಳಗೆ ಬಂದಾಗ ಭಾಗ್ಯ ದೇವ್ರ ಕೋಣೆ ಹತ್ರ ಎಲ್ಲ ಸಂಕ್ರಾಂತಿ ಪೂಜೆಗೆ ರೆಡಿ ಮಾಡಿ ಹೊರಗಡೆ ರಂಗೋಲಿನ ಹಾಕ್ತಾ ಇರ್ತಾಳೆ. ಅತ್ತೆ ಮಾವನ ನೋಡಿ ಎದ್ರ ನೀವು ಅಂತಾಳೆ ಭಾಗ್ಯ. ನೀ ನೋಡಿದರೆ ಇಷ್ಟೆಲ್ಲ ಮಾಡಿದ್ಯಾ ಅಂತಾರೆ ಕುಸುಮ. ನಾವು ಯಾವತ್ತೂ ಹಬ್ಬ ಮಾಡದೇ ಇರ್ತೀವ ಅತ್ತೆ, ಹಬ್ಬ ಬರೋದೇ ಆಚರಣೆ ಮಾಡೋಕ್ಕಲ್ವಾ ಅಂತಾಳೆ ಭಾಗ್ಯ. ಬೇಷ್ ಮಗಳೇ, ಮನಸ್ಸಲ್ಲಿ ಅಷ್ಟು ನೋವಿದ್ರೂ ಮನೆಯವ್ರ ಸಂತೋಷಕ್ಕೆ ಎಷ್ಟು ಕಷ್ಟಪಡ್ತೀಯಾ ಅಮ್ಮ ಅಂತಾರೆ ಧರ್ಮರಾಜ್. ಇಷ್ಟೆಲ್ಲ ಹೇಳ್ಕೊಟ್ಟಿದ್ದು ಯಾರು? ಈ ಕುಸುಮ. ಅವಳು ಯಾರು ಸೊಸೆ? ಈ ಕುಸುಮ ಸೊಸೆ ಅಂತಾರೆ ಕುಸುಮ. ಅತ್ತೆ ಮಾವ, ನಿಮ್ಮ ರೂಮಲ್ಲಿ ಗ್ಲೀಸರ್ ಆನ್ ಮಾಡಿಟ್ಟಿದ್ದೀನಿ, ಬಿಸಿ ನೀರು ಬರುತ್ತೆ, ಸ್ನಾನ ಮಾಡ್ಕೊಳ್ಳಿ, ಆಮೇಲೆ ಪೂಜೆ ಶುರು ಮಾಡ್ಕೊಳ್ಳೋಣ. ರೂಮಲ್ಲಿ ಪೂಜಾ ಸುಂದ್ರಕ್ಕ ಗುಂಡಣ್ಣ ತನ್ವಿನ ಎಬ್ಬಿಸ್ತೀನಿ ಅಂತ ಅವರನ್ನು ಕರೀತಾ ಭಾಗ್ಯ ಬರುವಾಗ ಸುನಂದ ಬಂದು, ಏನು ಭಾಗ್ಯ ಇದೆಲ್ಲ, ದೇವ್ರ ಮನೆನ ಇಷ್ಟೊಂದು ಅಲಂಕಾರ ಮಾಡಿದ್ಯಾ ಅಂತಾರೆ. ಇದೇನಮ್ಮ ಹೀಗೆ ಕೇಳ್ತಿದ್ಯಾ, ಇವಾಗ ಸಂಕ್ರಾಂತಿ ಹಬ್ಬ ಅಲ್ವಾ, ಇದನ್ನು ಮಾಡಲೇಬೇಕಲ್ವಾ ಅಂತಾಳೆ ಭಾಗ್ಯ. ಏಯ್ ಭಾಗ್ಯ, ನಿನಗೇನು ತಲೆಗಿಲೆ ಕೆಟ್ಟಿದ್ಯಾ? ನಿನ್ನೆ ಅಷ್ಟೆಲ್ಲ ರಾದ್ದಂತಾಗಿದೆ, ಇವತ್ತು ನೋಡಿದರೆ ಏನೂ ಆಗಿಲ್ಲ ಅನ್ನೋ ಥರ ಇದೆಯಲ್ಲ ಅಂತಾರೆ ಸುನಂದ. ಅದೇ ಅಮ್ಮ, ಹಬ್ಬ ಆಚರಣೆ ಮಾಡೋದ್ರಲ್ಲಿ ತಪ್ಪೇನಿದೆ, ಮನೆಗೆ ಪೂಜೆ ಮಾಡೋದ್ರಿಂದ ನಮಗೆ ಒಳ್ಳೆಯದಾಗೋದು ತಾನೇ ಅಂತಾಳೆ ಭಾಗ್ಯ. ಏನೇ ಒಳ್ಳೆಯದಾಗೋದು, ಗಂಡ ಮನೆ ಬಿಟ್ಟು ಹೋಗಾಗಿದೆ, ಇದೇನು ಒಳ್ಳೆಯದಾಗೋದು ಅಂದರೆ ಅಂತಾರೆ ಸುನಂದ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.